ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಹೊರಗಡೆ ಕುಂತೀನಿ, ನಾಷ್ಟಾ ಆಗಿ ಚಹಾ ಕುಡ್ದೆ, ಈಗ ಇಲ್ಲೇ ಹೊರಗಡೆ ಕುತ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಪೂಜಾನ್ ಬಗ್ಗೆ ಕೆಲವೊಂದಿಷ್ಟು ಕಮೆಂಟ್ಸ್ ಇದ್ವು. ಸೊ ಪೂಜಾನ್ ಬಗ್ಗೆ ಹೇಳಬೇಕಾಗಿತ್ತು. ನಾವು ಯಾರು ಯಾಕೆ ಹೋಗಿಲ್ಲ, ಏನು ಎತ್ತ ಎಲ್ಲನೂ ನಾನು ಹೇಳ್ತಾ ಹೋಗ್ತೀನಿ. ಆ ವಿಡಿಯೋ ಶೇರ್ ಮಾಡ್ತಾ ನಿಮ್ಮ ಜೊತೆ ಎಲ್ಲನೂ ಹಂಚ್ಕೊಳ್ತೀನಿ ನಾನು. ನಿಮ್ಮೆಲ್ಲ ಕಮೆಂಟ್ಸ್ಗೆ ಅಥವಾ ನಿಮ್ಮೆಲ್ಲ ಒಂದು ಡೌಟ್ಸ್ಗೆ ಮತ್ತು ನಿಮ್ಮೆಲ್ಲ ಒಂದು ಕ್ವಶನ್ಸ್ಗೆ, ಕ್ಯೂರಿಯಾಸಿಟಿಗೆ ಆನ್ಸರ್ ಸಿಗ್ತೈತೆ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ನಾ ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ತಕ್ಷಣ ಅದರದ್ದು ನೋಟಿಫಿಕೇಶನ್ ಬರ್ತೈತಿ. ಅದಕ್ಕೋಸ್ಕರ ಸ್ನೇಹಿತರೆ, ಮತ್ತು ಬಿಸ್ನೆಸ್ಸಲ್ಲಿ ಏನಾದರೂ ಆರ್ಡರ್ ಕೊಡೋದಿದ್ರೆ ಖಂಡಿತವಾಗ್ಲೂ ಆರ್ಡರ್ ಕೊಡ್ರಿ. ನೀವು ಆರ್ಡರ್ ಕೊಟ್ಟಾದ ತಕ್ಷಣ ಫ್ರೆಶ್ ಆಗಿ ಕ್ವಿಕ್ ಆಗಿ ಮಾಡಿ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ ಅಂತ ಸ್ನೇಹಿತರೆ. ಈ ಮುಖಾಂತರ ನನ್ನ ಒಂದು ಪುಟಾಣಿ ಬಿಸ್ನೆಸ್ಸಿಗೂ ಕೂಡ ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕಂಗೆ ಆಗ್ತೈತೆ ಅಂತ ಹೇಳಿ. ಮತ್ತು ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದ. ಇಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡ್ಕೊತ ಬಂದಿರಿ, ಎಲ್ಲರಿಗೂ ಪ್ರೀತಿಯಿಂದ ಧನ್ಯವಾದ ಹೇಳ್ತೀನಿ. ಆ, ಬರ್ರಿ ಹಾಗಿದ್ರೆ ಲಾಗ್ ಅಂತೂ ಸ್ಟಾರ್ಟ್ ಆಗ್ತೈತಿ. ಆಮೇಲೆ ತನು ಪುಟಾಣಿ ಡಾನ್ಸ್ ಕ್ಲಾಸಿಗೆ ಹೊಂಟಾಳು. So first day dance class ಒಳಗೆ ಆಕಿದ ಹೆಂಗಿತ್ತು ಅದೊಂದು ಶಾರ್ಟ್ ವಿಡಿಯೋ ಐತಿ, ಯಾವ ರೀತಿ ಡಾನ್ಸ್ ಮಾಡ್ಯಾಳ ಅಂತ ಹೇಳಿ ಅದನ್ನು ಕೂಡ ಶೇರ್ ಮಾಡೀನಿ. ಅದರ ನಂತರ ವಿಡಿಯೋ ಕ್ಲಿಪ್ಪಿಂಗ್ಸ್ ಬೇರೆ ಬರ್ತೈತಿ. ಆ, ಆದ್ರೆ ನಾನು ಪೂಜಾ ಬಗ್ಗೆ ನಿಮ್ಗೆ ಕ್ಲಾರಿಫಿಕೇಶನ್ ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಸರಿ ಸ್ನೇಹಿತರೆ, ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ.
ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ತನೊಂದು ಫಸ್ಟ್ ಡೇ ನೋಡ್ರಿ, ಅಷ್ಟು ಚಂದ ಮಾಡ್ಯಾಳ. ಸೊ ಆಕಿ ಈಗ ಹೋಗಾಕತ್ತಾಳ. ವೀಕ್ಲಿ ಫೋರ್ ಡೇಸ್ ಇರ್ತೈತೆ ಕ್ಲಾಸ್. ಮತ್ತು ಲಾಸ್ಟ್ ಬ್ಲಾಗ್ ಒಳಗೆ ಅವ್ವರ ಮನಿದ ಐದು ದಿನದ ಗಣೇಶನ ಕಳಿಸೋದನ್ನ ನಾನು ಶೇರ್ ಮಾಡ್ಕೊಂಡಿದ್ದೆ. ಸೊ ಗಣೇಶನ ಕಳಿಸಿ ಆದ ನಂತರ ಮಸ್ತಾಗಿ ಊಟ ಮಾಡಿದ್ವಿ. ಉಷಾ ಮಾಡಿದ್ಲು ಅಡುಗೆ ಅಂತ ಹೇಳಿದೆ. ಸೂಪರ್ ಅಂದ್ರೆ ಸೂಪರ್ ಆಗಿತ್ತು. ಆಕೆಗೂ ಕೂಡ ಹೇಳಿದೆ, ಇವತ್ತು ಮಸ್ತ್ ಆಗೈತೆ ನೋಡುವ ಅಡುಗೆ ಅಂತ. ಅಷ್ಟೇ, ಎಲ್ಲರೂ ಖುಷಿಲೇ ಊಟ ಮಾಡ್ಕೊಂಡು ನಮ್ಮ ಮನೆ ಕಡೆಗೆ ಬಂದೆ. ಯಾಕಂದ್ರೆ ನಮ್ಮ ಮನೆ ಮುಂದಿಂದನೂ ಗಣೇಶ ಅವತ್ತಿನ ದಿವಸ ಹೋಗೋದಿತ್ತು, ಐದು ದಿನದ ಗಣೇಶ ಅಂತ ಹೇಳಿದ್ದೆ. ಸೊ ಬರೋದ್ರೊಳಗೆ ಅಂದ್ರೆ ಎಲ್ಲ ತಯಾರಿ ನಡೆದಿತ್ತು ನೋಡ್ರಿ, ಎಲ್ಲರೂ ಸೇರ್ಯಾರ ಈಗ. ಇನ್ನೇನಿದ್ರು ಟ್ರ್ಯಾಕ್ಟರ್ ತೊಗೊಂಡು ಬರೋದು ಅಷ್ಟೇನ ಈಗ. ಅಂದ್ರೆ ಸವಾಲು ನಡೀತಿರ್ತೈತ್ರಿ. ಸವಾಲು ಮುಗಿದಾದ ನಂತರ ಗಣೇಶನ ವಿಸರ್ಜನೆಗೆ ಸಿದ್ಧತೆ ಮಾಡ್ತಾರೆ. ಸೊ ಇಲ್ಲೇ ಸವಾಲುಗಳು ನಡೆದಿತ್ತು. ಸವಾಲು ಅಂದ್ರೆ ಏನಪ್ಪ ಅಂತಂದ್ರೆ ಗಣೇಶಿಗೆ ಏನು ಹಾಕಿರ್ತಾರಲ್ರಿ, ಬೆಳ್ಳಿ ವಸ್ತುಗಳಾಗಿರ್ಬೋದು, ಮತ್ತು ಗಣೇಶನ ಮುಂದೆ ಬೆಳಗಿಸಿದಂಥ ಶಮೆ ಆಗಿರ್ಬೋದು, ಆಮೇಲೆ ಅವನ್ನ ಕೊಳ್ಳಲ್ಲಿ ಹಾಕುವಂಥ ಒಂದು ಮುತ್ತಿನ ಹಾರ ಆಗಿರ್ಬೋದು, ಮತ್ತು ಅವನಿಗೆ ನೈವೇದ್ಯ ಇಟ್ಟಂಥ ಐದು ಥರದ ಹಣ್ಣಿನ ಒಂದು ತಟ್ಟೆ ಅನ್ಬೋದು, ಫಲಹಾರ ಇದ್ದಿದ್ದು, ಆಮೇಲೆ ಆಶೀರ್ವಾದ ಕಾಯಿಗಳಂತ ಹೇಳಿ ಇಟ್ಟಿರ್ತಾರೆ, ಅಂತರ್ಗಾಯಿ ಅಂತ ಹೇಳಿ ಅವು ಆಗಿರ್ಬೋದು. ಆ ನಂತರ ಬೆಳ್ಳಿ ಕಾಯಿನು ಮತ್ತು ಸಾಕಷ್ಟು ಬೆಳ್ಳಿ ಉಂಗುರಗಳು, ಚೈನು ಹೀಗೆಲ್ಲ ಬಂದಿರ್ತಾವೆ. ಮತ್ತು ಅವ್ರಿಗೆ ಆಸನ ಮಾಡೋಕೆ ಒಂದು ಹೊಸ ಬೆಡ್ಶೀಟ್ ತೊಗೊಂಡು ಬಂದಿರ್ತಾರೆ ಪ್ರತಿ ವರ್ಷ, ಆ ಬೆಡ್ಶೀಟ್ ಆಗಿರ್ಬೋದು. ಪ್ರತಿಯೊಂದು ವಸ್ತುವನ್ನು ಏನು ಮಾಡ್ತಾರಂದ್ರೆ ಸವಾಲು ಕೂಗ್ತಾರೆ ರೀ. ಯಾರು ಹೆಚ್ಚಿಗೆ ಕೂಗ್ತಾರ ಅದು ಅವರಿಗೆ ಹೋಗ್ತೈತೆ ಅಂತ ಹೇಳ್ಬೋದು. ಅಂದ್ರೆ ಗಣೇಶನ ಒಂದು ಆಶೀರ್ವಾದ ಸಿಕ್ಕಂಗೆ. ಸೊ ಆ ದುಡ್ಡನ್ನು ಅವರು ನೆಕ್ಸ್ಟ್ ಗಣೇಶ ಹಬ್ಬ ಬರೋದ್ರೊಳಗೆ ಅಂದ್ರೆ ಕಮಿಟಿಯವ್ರಿಗೆ ಮುಟ್ಸಿದ್ರೆ ಆಯಿತು. ಈ ರೀತಿಯಾದ ಒಂದು ಸಿಸ್ಟಮ್ ಇರ್ತೈತಿ. ಎಲ್ಲ ಗಣೇಶ ಒಂದು ಓಣಿ ಗಣೇಶ ಏನಿರ್ತೈತಿ, ಏರಿಯಾ ಗಣೇಶ, ಅಲ್ಲಿ ಇದೇ ಥರ ಮಾಡ್ತಾರೆ. ಸೊ ಇಲ್ಲಿ ಕೂಡ ಸವಾಲು ನಡೆದಿತ್ತು ಸ್ನೇಹಿತರೆ. ಇನ್ನೇನು ಗಣೇಶ ವಿಸರ್ಜನೆಗೆ ಎಲ್ಲ ಸಿದ್ಧತೆ ನಡೆದು ವಿಸರ್ಜನೆಗೆ ತೊಗೊಂಡು ಹೋಗ್ತಾರಂತ ಹೇಳ್ಬೋದು ಗಣೇಶನ. ಇದನ್ನು ವಿಡಿಯೋ ನಾನು ಕಂಟಿನ್ಯೂ ಆಗಿ ಶೇರ್ ಮಾಡ್ತಾ ಇರ್ತೀನಿ, ನೀವು ನೋಡ್ತಾ ಹೋಗ್ರಿ. ಅದ್ರ ಜೊತೆಗೆ ನಾನು ಪೂಜಾನ್ ಬಗ್ಗೆ ಕೆಲವೊಂದಿಷ್ಟು ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೇನೆ ಸ್ನೇಹಿತರೆ. ಟೈಟಲಲ್ಲೇ ಹೇಳಿರೋ ಹಾಗೆ ಪೂಜಾ ಅಳ್ತಾ ಇದ್ಲಂತ ಹೇಳಿದೆ. ಹೌದು, ತಂಗಿಗೆ ಕಾಲ್ ಮಾಡಿದ್ಲಂತ. ಸೊ ಕಾಲ್ ಮಾಡಿದಾಗ ಅಂದ್ರೆ ಲಾಸ್ಟಿಗೆ ಏನು ಸ್ಕ್ಯಾನ್ ಅದು ಇರ್ತೈತಲ್ರಿ, ಪ್ರತಿ ತಿಂಗಳು ಸ್ಕ್ಯಾನ್ ರಿಪೋರ್ಟ್ಸ್ ಆಕಿ ಚೆಕಪ್ಪಿಗೆ ಹೋಗಿ ಬಂದಮೇಲೆ ಎಲ್ಲ ವಾಟ್ಸಪ್ ಮಾಡಿರ್ತಿದ್ಲ ತಂಗಿಗೆ. ಸೊ ಇಲ್ಲಿ ಡಾಕ್ಟ್ರಿಗೆಲ್ಲ ಸ್ವಲ್ಪ ಅದನ್ನು ತೋರಿಸಿ ಎಲ್ಲ ನಾವು ನಮಗೆ ಸಮಾಧಾನ ಆಗ್ತಿತ್ತು ಅಂತ ಹೇಳ್ಬೋದು. ಮತ್ತು ಆಕಿಗೂ ಕೂಡ ಹೇಳ್ತಿದ್ವಿ ನಾವು ಏನಂತ ಹೇಳಿ, ಎಲ್ಲ ಆರಾಮೈತಿ ಹಿಂಗೆ ಅಂತ ಹೇಳಿ. ಸೊ ಈಗ ಲಾಸ್ಟ್ ಸ್ಕ್ಯಾನನ್ನು ಮಾಡಿಸಿದಾದ ನಂತರ ಶೇರ್ ಮಾಡ್ಕೊಂಡಿದ್ಲು. ಆವಾಗ ತಂಗಿ ಕಾಲ್ ಮಾಡಿದ್ಲಂತ.
ಇಲ್ಲ, ಎಲ್ಲ ಎಲ್ಲ ಚೆನ್ನಾಗೈತ್ರಿ, ಆರಾಮಾಗಿದ್ದಾಳ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ, ಆರೋಗ್ಯವಾಗಿದ್ದಾಳ, ಆರಾಮಾಗಿದ್ದಾಳ. ಬಟ್ ಯಾಕೆ ಅಳಾಕತ್ತಿದ್ಲಪ್ಪ ಅಂತಂದ್ರೆ ಆಕಿಗೆ ಏನಂದ್ರೆ ಈಗ ದಿವಸ ಹತ್ತತ್ರ ಅಂದ್ರೆ ಸೆಪ್ಟೆಂಬರ್ ಟ್ವೆಂಟಿ ಹತ್ತಕ್ಕೆ ಡಾಕ್ಟರ್ ಡೇಟ್ ಕೊಟ್ಟಿದ್ದೈತಿ ಡಿಲಿವರಿ ಡೇಟ್ ಆಕಿಗೆ. ಅಂದ್ರೆ ಫೋರ್ಟೀನ್ತಕ್ಕೆ ನೈನ್ ಮಂತ್ಸ್ ಕಂಪ್ಲೀಟ್ ಆಗ್ತಾವೆ ಸ್ನೇಹಿತರೆ. ಮುಂದೆ ಒಂದು ಎಂಟು ದಿವಸದ ಲೆಕ್ಕ ಹಿಡಿದು ಆಕಿಗೆ ಟ್ವೆಂಟಿ ಎತ್ತಕ್ಕೆ ಡಾಕ್ಟರ್ ಡೇಟ್ ಕೊಟ್ಟಾರು. ಹೆಂಗೆ ಹತ್ತಿರ ಬರ್ತಾ ಐತಿ, ಆಕಿಗೆ ಹೆದರಿಕೆ ಭಯ ಅನ್ಸಾಕತೈತಂತ. ಸೊ ಅದಕ್ಕೆ ಅದನ್ನೆಲ್ಲ ಹೇಳ್ಕೊಂಡು ತಂಗಿ ಹತ್ರ ಹತ್ತು ಬಿಟ್ಲಂತ. ಸೊ ಅದಕ್ಕೆ ತಂಗಿ ಇಲ್ಲ ಏನಾಗಂಗಿಲ್ಲ, ನಿನಗೆ ಅಷ್ಟು ಇದಿದ್ರೆ ಬೇಕಾದ್ರೆ ಇಲ್ಲೇ ಬಂದುಬಿಡು, ನಮ್ಮ ಮನೆಗೆ ಬಾ, ನಮ್ಮ ಹಾಸ್ಪಿಟ್ಲ್ ಒಳಗೆ ಡೆಲಿವರಿ ಮಾಡ್ಸೋಣ ಅಂತ. ಮತ್ತು ಡೆಲಿವರಿ ಆದ್ಮೇಲೆ ಬೇಕಾದ್ರೆ ಆರಾಮಾಗಿ ಹೋಗಿ ಅಂತಿ ಬಿಜಾಪುರಕ್ಕೆ, ನಮ್ಮ ಮನ್ಯಾಗ ಇರಿ ಅಂತಿ, ನಿನಗಷ್ಟು ಭಯ ಅನ್ಸಿದ್ರೆ ಹೆಂಗೆ ಮಾಡು ಅಂತೇಳಿ ತಂಗಿ ಎಲ್ಲ ಹೇಳ್ಕೊಂಡ್ಲಂತ. ಸೊ ಈಗೇನೈತಲ್ರಿ, ಐದನೇ ತಿಂಗಳಿಗೆ ಹೋಗಾಳ, ಮತ್ತು ಈಗ ಐದಾರು ತಿಂಗಳು ಅಲ್ಲೇ ತೋರಿಸಿದ್ದೈತಿ ಪಾಪಕ್ಕೆ. ಸೊ ಅವ್ರ ತಾಯಿಯವ್ರಿಗೇನೋ ಒಂದು ಇದಿರ್ತೈತಲ್ಲ, ಹಿಂಗಾಗಿ ಕೇಳಿ ನೋಡ್ತೇನೆ ರೀ ಅಂತ ಅಂದ್ಲಂತ. ಮತ್ತು ತಂಗಿನ ಸಮಾಧಾನ ಮಾಡಿದ್ಲಂತಿಲ್ಲ, ಹಂಗೆ ಅನಿಸ್ತೈತಿ, ಏನಾಗಂಗಿಲ್ಲ, ಎಲ್ಲ ನಾರ್ಮಲ್ ಐತಿ, ಎಲ್ಲ ಆರಾಮಾಗ್ತೈತಿ, ಹೆದರಬೇಡ ಅಂತ ಹೇಳಿ. ಆಮೇಲೆ ನಾನು ಕಾಲ್ ಮಾಡಿದ್ದೆ. ಸೊ ಕಾಲ್ ಮಾಡಿದಾಗ ನನಗೂ ಹೇಳಿದ್ಲ, ಇಲ್ರಿ ಆಂಟಿ ಹೆಂಗೆ ಹೆಂಗೆ ಹತ್ತಿರ ಬರಾಕತೈತಿ, ಭಾಳ ಭಯ ಅನ್ಸಾಕತೈತಿ ನನಗೆ ಅಂತ ಹೇಳಿ. ಇಲ್ವಾ ಎಲ್ಲ ಚಲೋನ ಆಗ್ತೈತಿ, ಹೆದ್ರಾಕ ಹೋಗಬೇಡ ಅಂತಂದೆ. ಮತ್ತು ಅವ್ರ ತಾಯಿಯವ್ರೂ ಮಾತಾಡಿದ್ರು, ಇಲ್ವಾ ಅಲ್ಲಿ ನೀವು ಸಾಕಷ್ಟು ಜನ ಇರ್ತಿದ್ರಿ, ಒಂದು ಧೈರ್ಯ ಇರ್ತಿತ್ತು, ಇಲ್ಲೇ ನೋಡಿದ್ರೆ ನಾನು ನನ್ನ ಸೊಸೆ ಮತ್ತು ಅಷ್ಟೇ ಇರೋದು, ಮಗನೂ ಡ್ಯೂಟಿಗೆ ಹೋಗಿರ್ತಾನೆ, ನಮಗೂ ಭಯ ಅನ್ನಿಸ್ತೈತಿ ಅಂತಂದ್ರೆ. ಅಂತಲೇ ಇಲ್ರಿ ನೀವೇ ಹಿಂಗೆ ಭಯ ಪಟ್ರೆ ಪಾಪ ಆಕಿ ಇನ್ನೂ ಹೆದರ್ತಾಳೆ, ಹಾಗೇನಿಲ್ಲ, ನೀವು ಧೈರ್ಯ ತಗೋರಿ, ಏನಾಗಂಗಿಲ್ಲ, ಎಲ್ಲ ಒಳ್ಳೇದಾಗ್ತೈತಿ ಅಂತ ಹೇಳಿ ಹೇಳಿದ್ವಿ ನಾವು ಕೂಡ. ಅದು ಕಾಮನ್ ರೀ, ಯಾಕಂದ್ರೆ ಭಾಳ ದಿವ್ಸಕ್ಕೊಂದು ಆಗೈತೆ ಆಕಿಗೆ. ಆಮ್ಯಾಗ ಫಸ್ಟ್ ಡಿಲಿವರಿ ಅಂದ್ಗುಟ್ಲೆ ಅಂದ್ರೆ ಆಕಿಗೆ ನೋ ಅಂದ್ರೆ ಭಯ ಹುಟ್ಟೋದು ಸಹಜನ ಅನ್ಕೊಳ್ತೇನೆ. ಮತ್ತು ಅವ್ರಿಗೇನು ಅದೇ ಹೇಳ್ದ ಹಾಗೆ ಮಗನೂ ಡ್ಯೂಟಿಗೆ ಹೋಗ್ಬಿಟ್ಟಿರ್ತಾನೆ, ಯಾವಾಗ ಈಗ ಪೇನ್ ಬರ್ತೈತೋ ಏನಾಕೈತೋ ಏನೋ, ಅವ್ರಿಗೆ ಒಂಚೂರು ತಾಯಿ ಅವ್ರಿಗೇನೋ ಸ್ವಲ್ಪ ಇರೋದು ಸಹಜನ, ಪಾಪ ಅವರು ಅದನ್ನ ಹೇಳ್ಕೊಂಡ್ರೆ. ಆದರೆ ಏನು ಮಾಡೋಕೆ ಬರಂಗಿಲ್ಲ, ಹತ್ತಿರ ಬೇರೆ ಇಲ್ಲ ಸ್ನೇಹಿತರೆ, ನಾವು ಕೂಡ ಹೋಗಿ ಪಟ್ನ ಹೋಗಿ ಬಂದೇವಂದ್ರೆ ಹೀಗಾಗಿ ಅದೊಂದು ಇದಾಗೈತೆ ನೋಡ್ರಿ. ಮತ್ತು ನಾವು ಕೂಡ ಅದನ್ನು ಕಾಯಕತ್ತೀವಿ, ಭಗವಂತಗೂ ಅದನ್ನು ಬೇಡ್ಕೊಳ್ಳೋದಂತೇಳಿ, ಚೆನ್ನಾಗಿ ಮಗು ತಾಯಿ ಆರೋಗ್ಯವಾಗಿ ಇದ್ರೆ ಸಾಕಪ್ಪ ಅಂಥೇಳಿ. ಮತ್ತು ಕಮೆಂಟಲ್ಲಿ ಕೇಳಿದ್ರಿ ಯಾವ ಮಗು ಆಗೈತಿ ಪೂಜಾ ಹಾಕಾಗ ಅಂಥೇಳಿ. ಇಲ್ಲ, ಇನ್ನೂ ಡೆಲಿವರಿ ಆಗಿಲ್ಲ. ಮತ್ತು ಯಾವ ಮಗು ಅನ್ನೋದ್ರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಗೆ ಯಾವ ಮಗು ಬಗ್ಗೆನೂ ಭೇದ ಭಾವ ಇಲ್ಲ, ಯಾವ ಮಗು ಆದ್ರೂ ಓಕೆನ. ಅದ್ರಾಗ ಹೆಣ್ಣು ಮಗು ಆದ್ರಂತೂ ಇನ್ನೂ ಡಬಲ್ ಖುಷಿ ಅನ್ಬೋದು. ಸುಮ್ಮನೆ ಹೇಳಾಕತ್ತಾರ ವಿಡಿಯೋಗೋಸ್ಕರ ಅಂತೂ ಅನ್ನಕ್ಕೆ ಹೋಗ್ಬೇಡ್ರಿ, ನಿಜವಾಗ್ಲೂ ನಮಗೆ ಹೆಣ್ಣು ಮಗು ಆದ್ರೆ ಇನ್ನೂ ಡಬಲ್ ಖುಷಿನ. ಆದ್ರೆ ನಮ್ಗೆ ಅದೇ ಬೇಕು ಇದೇ ಬೇಕು ಅನ್ನೋದೇನು ಅಂಥ ಪರಿನೂ ಇಲ್ಲ. ಯಾವ್ದರ ಮಗು ಆಗಲಿ ಆರೋಗ್ಯವಾಗಿ ಆದ್ರೆ ಸಾಕು, ಪೂಜಾನೂ ಆರೋಗ್ಯವಾಗಿ ಡಿಲಿವರಿ ಆದ್ರೆ ಸಾಕು ಅಂತ ಹೇಳಿ ನಾವು ಕೂಡ ದೇವ್ರಿಗೇನೆ ಅದನ್ನ ಕೇಳ್ಕೊಳ್ಳೋದಾಗೈತಿ. ಇಲ್ಲದೇವೆ ಅನ್ನೋದು ಅಷ್ಟೇನ, ಆದ್ರೆ ಲಕ್ಷ್ಯ ಎಲ್ಲ ಅಲ್ಲೇ ಐತೆ ಅಂತ ಹೇಳ್ಬೋದು. ನಮಗೂ ಡೇಟ್ ಹತ್ತಿರ ಬಂದಂಗೆ ಬಂದಂಗೆ ಆಕಿ ಕಡೆನ.
ಜಾಸ್ತಿ ಲಕ್ಷ್ಯ ಹೋಗೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಆಮೇಲೆ ನೀವು ಯಾರು ಯಾಕೆ ಹೋಗಿಲ್ಲ ಅಂತ ಕೇಳಿದ್ರಿ. ನಿಮಗೆ ಗೊತ್ತಿರೋ ಹಾಗೆ ತಂಗಿನೂ ಅದ ಡ್ಯೂಟಿ ಮಾಡ್ತಾಳೆ. ಸೊ ಹಾಸ್ಪಿಟ್ಲ್ ಒಳಗಂದ್ರೆ ರಜೆ ಸಿಗೋದಂತೂ ತುಂಬಾ ಕಷ್ಟ. ಹಾಗಾಗಿ ಇನ್ನು ನಾನಂತೂ ನಂದೂ ಕೆಲಸ ಇತ್ತು, ಇಷ್ಟು ದಿನ ಆರ್ಡ್ರಸ್ ಇತ್ತು, ಹಬ್ಬದ ಅದು ಇದು ಇದೇ ಇತ್ತು, ನೋಡಿದ್ರಿ ನೀವು ಕೂಡ. ಅದಕ್ಕೋಸ್ಕರ ಮತ್ತು ಹೇಳ್ದ ಹಾಗೆ ಸಮೀಪ ಇಲ್ಲ, ಪಟ್ನ ಹೋಗಿ ಬಂದೇವು ಅನ್ನಕ, ಅದಕ್ಕೋಸ್ಕರ ನಾವು ಕೂಡ ಹೋಗಲಿಲ್ಲ. ಬಟ್ ಫೋನ್ ಒಳಗೆ ಮಾತಾಗ್ತಾನೆ ಇರ್ತಾವೆ, ಫೋನ್ ಮೇಲೆ ವಿಚಾರಿಸ್ಕೋತಾನೆ ಇರ್ತೀವಿ, ಅದೇನಿಲ್ಲ. ಅದಕ್ಕೋಸ್ಕರ ಸ್ನೇಹಿತರೆ ನಮ್ಗೆ ಯಾರಿಗೂ ಹೋಗೋಕ್ಕಾಗಿಲ್ಲ. ಹೆಂಗೂ ಅಲ್ಲೇ ಅದಾಳ, ಆರಾಮಿದ್ದಾಳೆ ಅನ್ನೋದು ಒಂದು ಸಮಾಧಾನ ಐತಲ್ಲ, ಹೀಗಾಗಿ ಅವ್ರ ಮನೆಯವ್ರು ಹೋಗಿ ಬಂದು ಮಾಡಿದ್ರು, <laughs> ತಮ್ಮ ಹೋಗಿ ಬಂದು ಮಾಡ್ದೆ, ಬಟ್ ನಮಗೆ ಹೋಗೋಕ್ಕಾಗಿಲ್ಲ ಸ್ನೇಹಿತರೆ. ಇನ್ನೇನು ನಾವು ಅದು ವೇಟ್ ಮಾಡಾಕತ್ತೀವಿ, ಡಿಲಿವರಿ ಆದ ತಕ್ಷಣ ನಾವು ಹೋಗ್ಬೇಕಂತ ಹೇಳಿ. ಸೊ ಹೀಗಾಗಿ ಮತ್ತು ಅಕ್ಕಿ ಅಳೋದನ್ನು ನೋಡಿ, ಅಕ್ಕಿ ಗಾಬರಿ ನೋಡಿ ನಮಗೂ ಸ್ವಲ್ಪ ಇನ್ನೂ ಹೆಚ್ಚಿನ ಒಂದು ಗಾಬರಿ ಅನ್ಬೋದು, ಕಾಳಜಿ ಅನ್ಬೋದು, ಜಾಸ್ತಿ ಆ ಕಡೆನೇ ಲಕ್ಷ್ಯ ಆಗೈತೆ ಅನ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಪೂಜನ್ ಬಗ್ಗೆ ಸಾಕಷ್ಟು ಜನ ಕೇಳಿದ್ರಿ, ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಾಯಿತು. ಮತ್ತು ಹೇಳ್ದ ಹಾಗೆ ಆರಾಮಾಗಿದ್ದಾಳೆ, ಏನು ಇದು ಚಿಂತೆ ಇಲ್ಲ, ಆರಾಮಿದ್ದಾಳೆ. ಆದಷ್ಟು ಬೇಗನೆ ಡಿಲಿವರಿ ಆಗಲಿಯಪ್ಪ, ನಮಗೂ ಕೂಡ ಒಂದು ಗುಡ್ ನ್ಯೂಸ್ ಬರಲಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನೋದು ನನಗೂ ಕೂಡ ಆಸೆ ಐತಿ ಸ್ನೇಹಿತರೆ. ಆದ ತಕ್ಷಣ ಖಂಡಿತವಾಗ್ಲೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಅಲ್ಲಿ ಕೊಡ್ಬೋದು.
ಕೆಳಗಿನವ್ರು ಸ್ವಲ್ಪ
ಹ್ಮ್.
बोला श्री गजानन महाराज के गणपति बाप्पा वटनप्पा उलटानो वटनप्पा उलटानो बोला श्री गजानन महाराज के
ಸ್ನೇಹಿತರೆ, ಐದು ದಿವಸ ಆಗಿತ್ತು. ಮಸ್ತ್ ಅಂದ್ರೆ ಮಸ್ತ್ ಹಬ್ಬದ ವಾತಾವರಣ ಆದಂಗಾಗಿತ್ತು. ಎಷ್ಟು ಖುಷಿ ಅನಿಸ್ತಿತ್ತು, ಯಾಕಂದ್ರೆ ನನ್ನ ಬಾಗಲ ಮುಂದೆನೇ ಇರ್ತಿದ್ರು ಗಣೇಶ ಮಹಾರಾಜರು. ಸೊ ಇವತ್ತಿನ ದಿವಸ ಹೊರಟ್ರು ನೋಡ್ರಿ, ಅದೇ ಬೇಜಾರು ಅನ್ಬೋದು. ಒಂದು ಎರಡು ಮೂರು ದಿವ್ಸ ಇನ್ನು ಭಾಳ ಹಳಹಳಿ ಅನ್ನಿಸ್ಬಿಡ್ತೈತಿ. ಬಾಗಲ್ದಾಗೆಲ್ಲನೂ ಒಂಥರ ಮಸ್ತ್ ಅಂದ್ರೆ ಮಸ್ತ್ ಗದ್ದಲ ಇರ್ತಿತ್ತು, ಹಳಹಳಿ ಆಗ್ತೈತೆ ನೋಡ್ರಿ. ಸೊ ಗಣೇಶ್ ಮಹಾರಾಜರನ್ನ ಟ್ರ್ಯಾಕ್ಟರ್ನಾಗ ಕೂಡ್ಸಿದ್ದ ಆಯಿತು. ಇನ್ನೇನು ಪಟಾಕಿಗಳನ್ನು ನೋಡ್ತಾ ಇರ್ಬೋದು, ಭರ್ಜರಿಯಾಗಿ ಹೊಡ್ಯಾಕತ್ತಾರ. ಇನ್ನು ಮಸ್ತ್ ಡಾನ್ಸ್ ಮಾಡ್ಕೊಳ್ತಾ ಹೋಗಿ ಗಣೇಶ್ ಮಹಾರಾಜರಿಗೆ ವಿಸರ್ಜನೆ ಮಾಡಿ ಬರ್ತಾರೆ ನೋಡ್ರಿ. ಯೂನಿವರ್ಸಿಟಿ ಹತ್ರ ಒಂದು ಬಾವಿ ಐತಿ, ಅಲ್ಲಾದರೂ ಹೋಗ್ತಾರೆ, ಇಲ್ಲಾಂದ್ರೆ ಕೆಲ್ಗೇರಿಗೆ ಹೋಗ್ತಾರೆ. ಸೊ ಈಗ ಹತ್ತತ್ರ ಒಂದು ಹತ್ತು ಹತ್ತುವರೆ ಆಗೇ ಬಿಟ್ಟಿತ್ತು ಟೈಮು, ರಾತ್ರಿ ಇಷ್ಟೊತ್ತಾಯಿತು ಇಲ್ಲಿಂದ ಬಿಡೋದ್ರೊಳಗೆ ಅಂದ್ರೆ. ಸೊ ಮತ್ತೀಗೇನು ಕಳ್ಸಕ್ಕೆ ಹೋಗಕತ್ತಾರಲ್ರಿ, ಅಂದ್ರೆ ಸವಾಲು ಸ್ಟಾರ್ಟ್ ಆಗಿರ್ತೈತಿ ಒಂದು ಆ ಏಳು ಗಂಟೆಗೆ ಅನ್ಬೋದು. ಏಳು ಗಂಟೆಗೆ ಸವಾಲು ಸ್ಟಾರ್ಟ್ ಆಗಿರ್ತೈತೆ ಅಂದ್ರೆ ಅದಕ್ಕಿಂತ ಹಿಂದೆನೇ ಇನ್ನೂ ಎಲ್ಲರೂ ಸೇರಿರ್ತಾರೆ ಇವರು. ಹೀಗಾಗಿ ಇಲ್ಲೇ ಇರ್ತಾರೆ ಅಂತ ಹೇಳ್ಬೋದು. ಸಂಜೆ ಒಂದು ಐದು ಆರು ಗಂಟೆಯಿಂದ ಎಲ್ಲರೂ ಇವರು ಇಲ್ಲೇ ಇರ್ತಾರೆ ಅಂತ ಹೇಳ್ಬೋದು. ಇನ್ನು ವಿಸರ್ಜನೆ ಮಾಡಿ ಬರೋದು ಮಧ್ಯರಾತ್ರಿ ಆಗ್ತೈತಿ, ಹೆಚ್ಚು ಕಡಿಮೆ ಹನ್ನೆರಡುವರೆ ಒಂದು ಗಂಟೆ ಆದರೂ ಆಗ್ತೈತಿ ಎಷ್ಟು ಬೇಗ ಅಂದ್ರೂ ಕೂಡ. ಅದಕ್ಕೋಸ್ಕರ ಇವರೆಲ್ಲರಿಗೋಸ್ಕರ ಈಗ ಪಲಾವ್ ರೆಡಿ ಆಗ್ತೈತಿ. ಇನ್ನು ನಂತರ ಬಿಸಿ ಬಿಸಿ ಪಲಾವ್ ಮಾಡ್ತಾರ್ರಿ ಇವರು. ಏನು ವಿಸರ್ಜನೆ ಮಾಡಿ ಬರ್ತಾರಲ್ಲ, ಅಷ್ಟ್ರೊಳಗೆ ಅಂದ್ರೆ ರೆಡಿ ಆಗ್ತೈತಿ. ಸೊ ಎಲ್ಲರೂ ಬಂದವರು ಅಂದ್ರೆ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಮನೆಗೆ ಹೋಗಿ ಮಲಗೋದಂಥೇಳಿ. ಐದು ದಿನ ಯಾಕ್ರಿ, ಒಂದು ಹತ್ತು ಹದಿನೈದು ದಿವಸದಿಂದನೂ ಪಾಪ ಸಾಕಷ್ಟು ರೀತಿಯಿಂದ ಎಲ್ಲರೂ ಇದ್ರೊಳಗೆ ಭಾಗಿಯಾಗಿದ್ರು. ಇನ್ನು ರೆಸ್ಟ್ ಇಲ್ದಂಗೆ ಅಂಥೇಳಿ ಕೆಲ್ಸಕ್ಕೆ ಹೋಗೋರು ಕೆಲ್ಸಕ್ಕೆ ಹೋಗಿ ಬಂದೂ ಇದ್ರೊಳಗೆ ಭಾಗಿಯಾಗಿದ್ದರು. ಕೆಲವೊಬ್ರಂತೂ ಕೆಲಸ ಬಗ್ಸಿ ಬಿಟ್ಟು ಇದ್ರೊಳಗೆ ಭಾಗಿಯಾಗಿದ್ರು ಅಂತಲೇ ಹೇಳ್ಬೋದು. ದೇವರ ಒಂದು ಸೇವೆ ಅಂದ್ಕೊಂಡು ಎಲ್ಲರೂ ಕೂಡ ಮಾಡಿದರು. ಭಾಳ ಚೆನ್ನಾಗಾಯಿತು. ಏನು ಒಂಚೂರು ಗದ್ದಲಾಗಲಿಲ್ಲ, ಏನೂ ಆಗಲಿಲ್ಲ. ಭಾಳ ಅಂದ್ರೆ ಭಾಳ ಮಸ್ತ್ ಆಯ್ತು ಈ ಸರಿ ಗಣೇಶ ಹಬ್ಬ. ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ನನಗಂತೂ ಭಾಳ ಖುಷಿ ಆಯ್ತು ನೋಡ್ರಿ.